Welcome back to my channel. Good evening. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಟೈಮ್ ನೋಡ್ರಿ, ಸಾಯಂಕಾಲ ಎಷ್ಟು 5:30 ಆಗ್ಯದ. ಈವ್ನಿಂಗಿಂದ ವ್ಲಾಗ್ಸ್ ಮಾಡ್ಕೊಂಡ್ರಿ. ಇವತ್ತು ಮಾರ್ನಿಂಗ್ ಡ್ಯೂಟಿ ಇತ್ತು, ಹೋಗಿ ಬಂದೆ 8 to 12:30. Afternoon shift start ಆಗ್ಯದ. ಆ್ಯಕ್ಚುಲಿ ಇವತ್ತು ನೋಡ್ರಿ ಶಾಪಿಂಗ್ ಹೋಗೋದಿತ್ತು, ಹಾಗಾಗಿ ನಾನೇ ಎಕ್ಸ್ಚೇಂಜ್ ಮಾಡ್ಕೊಂಡಿನಿ ಡ್ಯೂಟಿ ಮಾಡ್ಕೊಂಡು. ದಿವ್ಯಾ ನಾನು ಈಗ ಶಾಪಿಂಗ್ ಹೊಂಟಿ ನೋಡ್ರಿ. ಚಿನ್ನಿ ಮಲ್ಕೊಂಡ, ನಾವು ನೀವು ಮಲಗಿಸೀನಿ. ಮಲಗಿಸಿ ಸ್ವಲ್ಪ ಶಾಪಿಂಗ್ ಮಾಡ್ಸ್ಕೊಂಬರ್ಬೇಕಂತ ನೋಡ್ರಿ. ಯಾಕಂದ್ರೆ ನೋಡ್ರಿ, ನಮ್ಮ ತಂಗಿ ಸೀಮಂತ ಕಾರ್ಯಕ್ರಮ ಐತೆ ನೋಡ್ರಿ ನೆಕ್ಸ್ಟ್ 20th, 20ನೇ ತಾರೀಕಿಗೆ ನಮ್ಮ ತಂಗಿದು, ಲಾಸ್ಟ್ ತಂಗಿದು ಕುಬ್ಸ ಐತಿ. ಅದಕ್ಕೆ ಆಕಿ ಕುಬ್ಸಕ್ಕೆ ಸಾರಿ ತರಕ್ಕೆ ಹೊಂಟೇವ್ ನಮ್ಮ ತಂಗಿಗೆ. ಬರ್ರಿ, ಇವತ್ತಿನ ಶಾಪಿಂಗ್ ವ್ಲಾಗ್ ಹೆಂಗಿರ್ತ ಅಂತೇಳಿ ನೋಡು. ಮತ್ತೆ ಇವತ್ತು ಫುಲ್ ಶಾಪಿಂಗ್ ವ್ಲಾಗೇ ನೋಡ್ರಿ. ಬರ್ರಿ ಹೋಗಮ್ಮ. ಈಗ ಚಾ ಮಾಡತ್ತದ, ಚಾ ಕುಡಿದು ಹೋಗಮ್ಮಂತ. ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಚಾ ರೆಡಿ ಆಗೈತಿ. ಬರ್ರಿ, ಚಾ ಕುಡಿ ಎಲ್ಲರೂ. ಚಾ ಕುಡ್ದು ಹೊಂಟಿ ನೋಡಿ ಶಾಪಿಂಗ್. ಬಾ, ಇನ್ನ ಮುಗಿಯಲಾಗ್ಯದ ನೋಡ್ರಿ ಈಕಿದ್ದು. ಹೊಂಟಿ ನೋಡ್ರಿ ಈಗ ಶಾಪಿಂಗ್. ಟೈಮ್ ಬಂದು ಇಷ್ಟು 6 ಗಂಟೆದು ಆಯ್ತು ನೋಡ್ರಿ. ಜಲ್ದಿನೇ ಹೋಗ್ಬೇಕು ಅನ್ಕೊಂಡ್ವಿ, ಯಾಕಂದ್ರೆ ಸಾರಿ ಶಾಪಿಂಗ್ ಅಂದ್ರೆ ಲೇಟೇ ಆಗತ್ತೆ ನೋಡ್ರಿ ಹೆಣ್ಮಕ್ಳಿಗೆ. ಅದ್ರ ಪರ್ಟಿಕ್ಯುಲರ್ ಶಾಪಿಂಗ್ ಹೊಂಟ್ವಿ ಅಂದ್ರೆ ಎಷ್ಟು ಟೈಮ್ ಇದ್ರೂ ಸಾಲಂಗೇ ಇಲ್ಲ. ಅದ್ರಾಗ ಎರಡು ಎರಡು ಸಾರಿ ತೊಗೋಬೇಕಂತೇಳಿ ಅದಕ್ಕೆ ಈಗ ನಾನು ಜಲ್ದಿ ಹೋಗ್ಬೇಕು ಅನ್ಕೊಂಡು ಮತ್ತೆ 6 ಗಂಟೆ ಆಯಿತು. ಬಂದು ನೋಡ್ರಿ, ಫಸ್ಟ್ ಟರ್ಮಿನಲ್ 21ಗೆ ಬಂದ್ವಿ. ನಮ್ಮ ಕಡೆನೇ ಆಗತ್ತೆ ನೋಡ್ರಿ, ಸೊಲ್ಲಾಪುರ ರೋಡಿಗೆ ನಮ್ಮ ಮನೆ ಬ್ಯಾಕ್ ಸೈಡ್ ಆಗುತ್ತೆ. ಅದಕ್ಕೆ ಫಸ್ಟ್ ಇಲ್ಲೇ ನೋಡ್ಕೊಂಡ್ಬಿಟ್ಬಿಟ್ಟು ಇಲ್ಲಿ ಸೆಲೆಕ್ಷನ್ ಆಗಲಿ ಬಿಡಿ, ನೋಡಿಕೊಂಡು ನೆಕ್ಸ್ಟ್ ಮಾರ್ಕೆಟ್ನಾಗ ಹೋದ್ರಾಯ್ತು ಅಂಥೇಳಿ. ಇಲ್ಲಿ ರೀಸನೇಬಲ್ ರೇಟು ಇರ್ತದೆ ನೋಡ್ರಿ, ಹೋಲ್ಸೇಲ್ ರೇಟು. 21 ಸೆಂಚುರಿ ಬರುತ್ತಲ್ಲ ಮಾರ್ಕೆಟ್ನಾಗ, ಅದರದ್ದೇ ಆದ ಇನ್ನೊಂದು ಬ್ರ್ಯಾಂಚ್ ನೋಡ್ರಿ ಇದು. ಅದಕ್ಕೆ ಫಸ್ಟ್ ಇಲ್ಲೇ ಬಂದ್ವಿ. ಇಲ್ಲಿ ನೋಡ್ಕೊಂಡು ಹೋದ್ಮೇಲೆ ನೆಕ್ಸ್ಟ್ ಅಲ್ಲಿ ಹೋಗ್ಬೇಕಂತೇಳಿ. ಇಲ್ಲಿ ಸಾರಿ ಕಲೆಕ್ಷನ್ಸು ಚಲೋ ಇರ್ತದೆ ನೋಡ್ರಿ, ಹಾಗೆ ಆಫರ್ಸ್ನು ಇಟ್ಟಿರ್ತಾರೆ ಅಂತೇಳಿ ಫಸ್ಟ್ ಇಲ್ಲೇ ಬಂದ್ವಿ. ಸ್ಟಾರ್ಟಿಂಗ್ ನೋಡ್ರಿ, ಎಲ್ಲನೂ ಯಾರಿಗೆ ಅದು ಯೂಸ್ ಆಗಲಿ ಅಂತ ಫಸ್ಟ್ ಒನ್ನಿಂದನೇ ಎಲ್ಲನೂ ವ್ಲಾಗ್ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಬ್ಯಾಗ್ಸ್ ಎಲ್ಲ ನೋಡಕತ್ತೀವಿ. ಫಸ್ಟ್ ಬ್ಯಾಗ್ಸ್ ಏನಾರ ಆಫರ್ಸ್ ಅದಾವನಂತ ಬ್ಯಾಗ್ ನೋಡಿದ್ವಿ. ಬ್ಯಾಗ್ ನೋಡ್ರಿ, ಇಲ್ಲ ಥರ ಸ್ಕೂಲ್ ಬ್ಯಾಗ್ ಆಯಿತು, ನಮಗೆ ಲಗೇಜ್ ಬ್ಯಾಗ್ ಆಯಿತು, ಎಲ್ಲ ಥರ ಬ್ಯಾಗ್ಸು ಅದಾವೆ ನೋಡ್ರಿ. ಇಲ್ಲಿ ಕರ್ಟನ್ಸ್ಗಳು ನೋಡಿದ್ವಿ. ಈ ಕಡೆ ಸೈಡ್ ಕರ್ಟನ್ಸ್, ಆಮೇಲೆ ಚಾಪಿ, ಆಮೇಲೆ ಈ ಥರ ಬ್ಯಾಗ್ಸ್, ವೆನಟಿ ಬ್ಯಾಗ್ಗಳು ಇವೆಲ್ಲ 240, 350 ಹಿಂಗೆಲ್ಲ ಇದ್ದು. ತೊಗೊಂಡಂಗಿದ್ದು ನೋಡ್ರಿ. ಬ್ಯಾಗ್ಸ್ ಎಲ್ಲ ಯಾವತ್ತದಾವ ಬ್ರ್ಯಾಂಡ್ ಒಳಗಿದ್ರೆ ಕಾಸ್ಟ್ಲಿ ಇದಾವೆ, ಬಟ್ ನಾರ್ಮಲ್ ಒಳಗೆಲ್ಲ ಕಮ್ಮಿ ಇದ್ದು ರೇಟ್ ನೋಡ್ರಿ. ಈ ಸೈಡೆಲ್ಲ ಮ್ಯಾಟ್ಸ್ ಚಲೋ ಅದಾವೆ. ಆಮೇಲೆ ಕಿಡ್ಸ್ ವೇರ್ ನೋಡ್ತೀವಿ ನೋಡ್ರಿ. ಚಿನ್ನುಗೆ ಏನಾರ ಟಿ ಶರ್ಟ್ ನೋಡ್ಬೇಕಂತ ನೋಡಿದ್ವಿ. ಬಟ್ ನೋಡ್ರಿ, ಕಿಡ್ಸ್ ಎಲ್ಲ ಭಾಳ ಕಾಸ್ಟ್ಲಿ ಅದಾವೆ ಆ್ಯಕ್ಚುಲಿ ಅಲ್ಲಿ. ಇದು ನೋಡ್ರಿ, ಎಲ್ಲ 750, 800 ರುಪೀಸ್ ಎಲ್ಲ. ಜರ್ಕಿ ನೋಡಿದ್ವಿ ಚಿನ್ನುಗ, ಜರ್ಕಿನೂ ಕಾಸ್ಟ್ಲಿ ಇದ್ದು. ಇವೆಲ್ಲ ಫ್ರಾಕ್ ಅದೆಲ್ಲ 350, 400 ಹಿಂಗೆಲ್ಲ ಇದ್ದು. ತೊಗೊಂಡಂಗೆ ಅದಾವ ನೋಡ್ರಿ. ಬಟ್ ಹಂಗೆ ನೋಡಿದ್ರೆ ರೇಟ್ ಏನು ಕಮ್ಮಿ ಅನಿಸ್ಲಿಲ್ಲ ನನಗೆ. ಇವೆಲ್ಲ ಕಿಡ್ಸ್ ವೇರ್ ಎಲ್ಲ ನೋಡಿದ್ರೆ. ಇಲ್ಲೆಲ್ಲ ನೋಡ್ರಿ, ಹುಡುಗರು ಸರ್ ಐಟಮ್ಸ್ ಇದ್ದು ಈ ಸೈಡು ಅದು. ನಾವು ಈ ಕಡೆ ನೋಡ್ಕೊಂಡು ಬಂದ್ವಿ, ಹಾಗೆ ಎಲ್ಲನೂ ನೋಡ್ಕೊಂಡೇ ಬಂದ್ವಿ. ಜಾರದೆಲ್ಲ ನೋಡಿದ್ವಿ ಈ ಸೈಡು. ಮತ್ತು ಟಾಪ್ಸ್ ಅದು ನೋಡ್ಬೇಕಂತ ಬಂದ್ವಿ ಇಲ್ಲಿ. ಟಾಪ್ಸ್ ಬಟ್ ಕಾಸ್ಟ್ಲಿ ಭಾಳ ಅದ ನೋಡ್ರಿ. ಟಾಪ್ಸ್ ಏನು ನಂಗೆ ಕಮ್ಮಿ ಅನಿಸ್ಲಿಲ್ಲ. ಇವೆಲ್ಲ ನೋಡ್ರಿ, 800 rupees, 7, 1200. But clothes ಚಲೋ ಇದ್ದು ನೋಡ್ರಿ. ಇವೆಲ್ಲ ಬಟ್ಟೆ ಚಲೋ ಇದ್ದು, ಬಟ್ ಗ್ರ್ಯಾಂಡು ಅನಿಸ್ತಿದ್ದು, ಗ್ರ್ಯಾಂಡ್ ಲುಕ್. ಮಾಲ್ದೇ ಏನಿರ್ತದಲ್ಲ, ಮಾಲ್ದೇ ಇದ್ದಿದ್ದು. ಬಟ್ ಹಂಗೇನು ನೋಡಿದ್ರೆ ಕಮ್ಮಿ ಏನು ಅನಿಸ್ಲಿಲ್ಲ, ಬಟ್ ಕಾಸ್ಟ್ಲಿನೇ ಅನಿಸ್ತು. ಇಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಡ್ರೆಸ್ಸಸ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಟಾಪ್ಸ್ ಗೀಪ್ಸ್ ಎಲ್ಲನೂ 150ಗೆಲ್ಲ ಇದ್ದು, ಬಟ್ ಕ್ವಾಲಿಟಿ ಅಷ್ಟೊಂದು ಸರಿ ಇದ್ದಿದ್ದಿಲ್ಲ.
ಕ್ವಾಲಿಟಿ ನೋಡಿ ತೊಗೊಂಡಂಗಿದ್ದು. ಗ್ರ್ಯಾಂಡ್ಸ್ ಎಲ್ಲ ನೋಡಿ 2000 ಇವೆಲ್ಲ ನೋಡಿ ದಿವ್ಯಾ ನೋಡ್ಬೇಕಂತ ನೋಡಿದ್ಲು. 2000, 3000 ಇದು ನೋಡಿ. ಇವೆಲ್ಲ ಮೇಲಿಂದೆಲ್ಲ ಗ್ರ್ಯಾಂಡ್ ಲುಕ್ ಅದಾವು, ಬಟ್ ವೆರೈಟೀಸ್ ಇದ್ದು ಜಾಸ್ತಿ. ಇವೆಲ್ಲ ನೋಡ್ರಿ 2300, 2300, ಆಮೇಲೆ 3200 ಈ ಥರ ಇದ್ದು. ಅದೇ ನೋಡ್ಕೊಂಬಂದ್ರೆ ರೆಡಿಮೇಡ್ ಬ್ಲೌಸ್ ಮಸ್ತ್ ಇದ್ದು ನೋಡ್ರಿ. ಇಲ್ಲಿ ರೆಡಿಮೇಡ್ ಬ್ಲೌಸ್ ನೋಡಿದ್ವಿ. ಈ ಥರ ಗ್ರ್ಯಾಂಡ್ ಲುಕ್ ಇದು ನೋಡ್ರಿ. ಎಲ್ಲ ಸಾರಿ ಮ್ಯಾಗ ಮಲ್ಟಿಪಲ್ ಕಲರ್ ಸಾಡಿ ಮ್ಯಾಗು ಹಾಕೋಬೋದು. ಎಲ್ಲ ಸ್ಟಿಚಸ್ ಮಾಡೋಕ್ಕಾದ್ರು ನಮ್ಗೆ ಆಲ್ಮೋಸ್ಟ್ ಒಂದು 300 ತನಕ ಆಗ್ಬೋದು. ಬಟ್ ಇಲ್ಲಿ ನೋಡ್ರಿ 450, 300, 550, 600 ತೊಗೊಂಡಂಗಿದ್ದು. ಗ್ರ್ಯಾಂಡ್ ಇದ್ದಿದ್ದೆಲ್ಲ ಬ್ಲೌಸಸ್ ಏನೈತಿ ಜಾಸ್ತಿ ಇದ್ದು, ಬಟ್ ಸಿಂಪಲ್ ಇದ್ದಿದ್ದೆಲ್ಲ ನೋಡ್ರಿ ಇವೆಲ್ಲ 250 ಅದಿದ್ದು. ಇವೆಲ್ಲ 250, 300 ನೋಡ್ರಿ. ಫಸ್ಟ್ ಒನ್ ತೋರ್ಸಾಕತ್ತಿದ್ದು ಗೋಲ್ಡನ್ ಕಲರ್ ಅದು. ಬಟ್ ಗ್ರ್ಯಾಂಡ್ ಇದ್ದಿದ್ದು, ಮಲ್ಟಿ ಕಲರ್ದು ಇದ್ದಿದ್ದು ಅವೆಲ್ಲ ಏನೋ 600, 500 ಹೀಗೆಲ್ಲ ಇದ್ದು. ಬಟ್ ಸ್ಟಾರ್ಟಿಂಗಿಂದ ಏನಂದ್ರೆ 250ಯಿಂದ ಸ್ಟಾರ್ಟ್ ಇತ್ತು ನೋಡ್ರಿ. ಇವೆಲ್ಲ ಕಾಸ್ಟ್ಲಿ ಇದಾವು. ಬಟ್ ಯಾಕಂದ್ರೆ ವರ್ಕ್ ಜಾಸ್ತಿ ಇತ್ತು ನೋಡ್ರಿ. ವರ್ಕ್ ಹೆಂಗೆ ಅದಾವು, ವರ್ಕ್ ಅದ್ರ ಮ್ಯಾಗ ಅದಾವು ಇವೆಲ್ಲ ನೋಡ್ರಿ. ಬಟ್ ಚಡ್ಚನ್ ಒಳಗೆ ಹೋದ್ರೆ ಅಲ್ಲಿ ಕಮ್ಮಿ ಆಗುತ್ತೆ. ಬಟ್ ಅಲ್ಲಿ ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದು ಬ್ಲೌಸ್ ಎಲ್ಲ 300, 350ಗೆ ಫುಲ್ ಗ್ರ್ಯಾಂಡ್ ಬಂದಿತ್ತು. ಇಲ್ಲೆಲ್ಲ ನೋಡ್ರಿ ಫುಲ್ ಡ್ರೆಸ್ ಇದ್ದು. ಇಲ್ಲಿ ಮೇಲ್ಗಡೆ ಎಲ್ಲ ಕಾಣಿಸ್ತಾವಲ್ಲ, ಇವೆಲ್ಲ 2000, 1800 ತನಕ ಇದ್ದು. ನೆಕ್ಸ್ಟ್ ಸಾರಿ ಕಲೆಕ್ಷನ್ಸ್ ಬಂದ್ವಿ ನೋಡ್ರಿ. ಇಲ್ಲೆಲ್ಲ ಕಾಟನ್ ಸಾರೀಸ್ ಇದಾವೆ, 300, 350 ಇದ್ದು. ಇಲ್ಲಿ ಎಸ್ಪೆಷಲಿ ಹೇಳ್ಬೇಕಂದ್ರೆ ನೋಡ್ರಿ 435 ಕಾಟನ್ ಸಾರಿ ಮಸ್ತ್ ಇದ್ದು. ಬಟ್ ಸಾರಿ ಕಲೆಕ್ಷನ್ಸ್ ಎಲ್ಲ ಮಸ್ತ್ ಅದ ನೋಡ್ರಿ. ವೆರೈಟೀಸ್ ಸಾರಿ ಅದಾವ, ಬಟ್ ಸಾರಿ ಒಳಗೆ ರೀಸನಬಲ್ ರೇಟ್ ಅದ ನೋಡ್ರಿ. ಸಾರಿ ಕಲೆಕ್ಷನ್ಸ್ ಒಳಗೆ ಕಮ್ಮಿ ಅದಾವು. ಇಲ್ಲಿ ತೊಗೊಳಕ್ಕೆ ಬಂದ್ರೆ ನೋಡ್ರಿ ಸಾರಿಗೆ ತೊಗೊಳಕ್ಕೆ ಬರಬೇಕು, ಸಾರಿ ತೊಗೊಳಕ್ಕೆ. ಬಟ್ ಡ್ರೆಸ್ ಉಳ್ಕಿದ್ದೆಲ್ಲ ನೋಡಿದ್ರೆ, ಕಂಪೇರ್ ಮಾಡಿದ್ರೆ ಸಾರಿ ಬೆಸ್ಟ್ ನೋಡ್ರಿ. ಯಾಕಂದ್ರೆ ನಮ್ಮ ಸಾರಿ ಇಲ್ಲಿ ಸಾರಿ ರೇಟ್ ನೋಡಿದ್ವಿ, ಬಟ್ ಚಲೋ ಐತೆ ನೋಡ್ರಿ. ನಮ್ಗೆ ನಮ್ಮ ತಂಗಿಗೆ ಒಂದು 3000ರಿಂದ 4000 ತನಕ ಸಾರಿ ತೆಗ್ಸಿದ್ವಿ ನಾವು. ಬಟ್ ನೋಡ್ರಿ ಫಸ್ಟಿಗೆ ನೋಡ್ರಿ ನಾವು ಸುಮ್ಮನೆ ಇದೊಂದು ದಿವ್ಯಾಗ ಇಷ್ಟ ಆಗಿತ್ತಂತ ಈ ಸಲ ಏನು ತೆಗ್ದಾರಲ್ಲ ಸಾರಿ ಇದು. ದಿವ್ಯಾ ಬಂದ ತಕ್ಷಣ ಈ ಸಾರಿ ಭಾಳ ಇಷ್ಟ ಆಗಂತ ನೋಡುಮು ನೋಡು ಮೊದಲು ಅದಕ್ಕೆ ಆಕಿ ನೋಡಕತ್ತಾಳ ನೋಡ್ರಿ. ಈಗ ಈ ಸಾರಿ ಅಂತ ಪಿಂಕ್ ಕಲರ್ ಇದ್ದು, ಮತ್ತು ಬಾರ್ಡ್ರ್ ಮಸ್ತ್ ಇತ್ತು, ಬಟ್ ಫುಲ್ ಸಾಫ್ಟ್ ಸಿಲ್ಕ್ ಇತ್ತು ನೋಡ್ರಿ ಇದು. ಅಂದ್ರೆ ನಮ್ಮ ಸುನಂದ ಅವ್ರ ಅತ್ತಿಯವ್ರಿಗೆ, ಅವರ ಹೆಣ್ಮಕ್ಳಿಗೆಲ್ಲ ತೊಗೊಳಕತ್ತೀವಿ. ಫಸ್ಟ್ ಒನ್ ಅವ್ರಿಗೆ ತೆಗ್ಸಿದ್ವಿ. 1500, 1000, 1500 ಹಿಂಗೆ 2000 ಅದ ಹಿಂಗೆ ಥರ ಅದು. ಬಟ್ ತೊಗೊಂಡ್ರು ನೋಡ್ರಿ ಕಮ್ಮಿ ಸಾರಿನೂ ಇದ್ದು ನಮ್ಗೆ 500ಲಿಂದ ಸ್ಟಾರ್ಟಿಂಗ್ 500ಲಿಂದ ಅದಾವು. ಬಟ್ ನಾವು ಚಲೋ ತೊಗೊಳಕತ್ತಿದ್ವಿ. ಅದ್ರೊಳಗೆ ಸ್ವಲ್ಪ 2000 ಒಳಗೆ ಥರ ನೋಡಕತ್ತಿದ್ವಿ. ಫಸ್ಟ್ ಒನ್ ಇಲ್ಲಿ ಅವ್ರಿಗೆ ನೋಡಿದ್ರಾಯ್ತು, ಆಮೇಲೆ ಸುನಂದಾಗ ನೋಡಿದ್ರಾಯ್ತು. ಫಸ್ಟ್ ಅವರಿಗೆ ನೋಡಕತ್ತೀವಿ. ಬಟ್ ಗ್ರೀನ್ದೊಳಗೆ ಇದು ನೋಡ್ರಿ ಜಾಸ್ತಿ. ಫೈನಲಿ ಈ ಸಾರಿ ಇಷ್ಟ ಅದು ನೋಡ್ರಿ ನಮ್ಗೆ. ಈ ಒಂಥರ ಫುಲ್ ಸಾಫ್ಟ್ ಸಿಲ್ಕ್ ಇದ್ದು, ಬಟ್ 1000, 1200, 1500 ತನಕ ಇದ್ದು. ಆಮೇಲೆ ಇದ್ರೊಳಗೆ ಹೊಸ ಟೈಪ್ ಅದಾವಂತ ಇವೊಂದೆರಡು ತೋರ್ಸಾಕತ್ತಿದ್ರು. ಬಟ್ ಅದು ಅಷ್ಟೊಂದೇನು ಗ್ರ್ಯಾಂಡ್ ಲುಕ್ ಅನಿಸ್ಲಿಲ್ಲ ನೋಡ್ರಿ. ಫುಲ್ ಲೈಟ್ ಕಲರ್ಸ್ ಇದ್ದು, ಲೈಟ್ ಕಲರ್ ಅಷ್ಟು ಗ್ರ್ಯಾಂಡ್ ಅನ್ಸಂಗಿಲ್ಲ ಅಂತೇಳಿ ಅದು ದಿವ್ಯಾ ನೋಡಾಕತ್ತಿದ್ಲು. ಬಟ್ ಆಕಿ ಫುಲ್ ಎಲ್ಲ ಈಗ ಅಪ್ಡೇಟ್ ವರ್ಷನ್ ನೋಡ್ರಿ. ಆಕಿ ಫುಲ್ ಈಗಿನ ಟಿಶ್ಯೂ ಸಾರಿ ಟೈಪ್ ಈ ಟೈಪ್ ನೋಡಾಕತ್ತಿದ್ಲು. ಬಟ್ ಅವ್ರಿಗೆ ನಮ್ಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗ್ಬೇಕಲ್ಲ, ಹಾಗಾಗಿ ನಾರ್ಮಲ್ ಆಗಿ ಸಾಫ್ಟ್ ಸಿಲ್ಕ್ ಒಳಗೆ ಎಲ್ಲರಿಗೂ ಇಷ್ಟ ಆಗೋ ಥರ ನಾ ಸಾರಿ ನೋಡಿ ತೋರಿಸ್ರಿ ಅನ್ನೋ ಅವ್ರು ಈ ಥರ ತೋರ್ಸಾಕತ್ತಿದ್ರು. ಅದ್ರೊಳಗೆ ಈ ಸಾರಿ ಒಂದು ಲೈಕ್ ಮಾಡಿದ್ವಿ ನೋಡ್ರಿ. ಇದೊಂದು ಸಾರಿ, ಇನ್ನೊಂದೆರಡು ಸಾರಿ, ಮೂರು ಸಾರಿ ಸೇಮ್ ತೊಗೋಬೇಕಂತ ಅಂದ್ಕೊಂಡು ಇದನ್ನು ಓಪನ್ ಮಾಡಿಸಿದ್ವಿ. ಬಟ್ ಇದು ಮಸ್ತ್ ಇತ್ತು ನೋಡ್ರಿ. ಸುನಂದಾಗ ಲಾಸ್ಟ್ ಟೈಮ್ ಕಾಳ್ಕೊಪ್ಸಕ್ಕೆ ತೊಗೊಂಡಿದ್ವಲ್ಲ, ಅದೇ ಥರ ಸಾರಿ ನೋಡಿದ್ವಿ ನಾವು. ಇಲ್ಲಿ ಮೇಲ್ಗಡೆ ನೋಡ್ರಿ ಇದ್ರೊಳಗೆ ಒಂದಿಷ್ಟು ವೆರೈಟೀಸ್ ಇದ್ದು, ಅದ್ರೊಳಗೆ ಏನಾರ ಬೇಕಂದ್ರೆ ತೋರಿಸ್ತೀನಂದ್ರೆ ಅವರು. ಅದಕ್ಕೆ ಮೇಲ್ಗಡೆ ಸಾರಿ ಒಳಗೆ ಒಂದು ಎರಡು ಮೂರು ಸಾರಿ ತೆಗೆದು ತೋರಿಸ್ವಿ ಅಂದ್ವಿ. ಅದ್ರೊಳಗೆ ಕಲರ್ಸ್ ತೋರ್ಸಾಕತ್ತಿದ್ರು ನೋಡ್ರಿ ಅವರು. ಒಂದು ಸಾರಿ ನಮ್ಗೆ ಪ್ಯಾಟರ್ನ್ ಇಷ್ಟ ಆಯಿತು, ಅದೇ ಪ್ಯಾಟರ್ನ್ ಒಳಗೆ ಸರ್ ಬೇರೆ ಬೇರೆ ಕಲರ್ಸ್ ತೋರ್ಸಾಕತ್ತಿದ್ರು.
ಇದು ಮಸ್ತ್ ಇತ್ತು ನೋಡ್ರಿ. ಫುಲ್ ಇದು ಅವ್ರ ಅತ್ತಿಯವ್ರಿಗೆ ತೊಗೋಬೇಕಂತ ಮಾಡಿದ್ವಿ. ಫುಲ್ ಗ್ರ್ಯಾಂಡ್ ಲುಕ್ ಇತ್ತು ಮತ್ತು ಕ್ವಾಲಿಟಿನೂ ಚಲೋ ಇತ್ತು ನೋಡ್ರಿ. ಇದೊಂಥರ ತೋರಿಸಿದ್ರು, ಬಟ್ ಇದು ಯಾಕೋ ಒಂದು ಕಲರ್ ಶೇಡ್ ಇತ್ತು, ಮೋರ್ಪಂಕಿ ಕಲರ್ ಅಂತಲ್ಲ ಆ ಥರ ಇತ್ತು. ಬಟ್ ಅದು ನಂಗೆ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ, ಯಾಕೋ ಒಂಥರ ಡಲ್ ಅನ್ಸಾತಿದ್ರು, ಹಾಕೊಂಡಾಗ ಡಲ್ ಅನ್ನಿಸ್ಬೋದೇನೋ ಅಂದ್ಕೊಂಡು ಅದನ್ನು ಬಿಟ್ವಿ. ಫಸ್ಟ್ ಟೈಮ್ ಏನು ನೋಡಿದ್ವಿ ಅದೇ ಟೈಪಿನೊಳಗೆ ಇದ್ರೊಳಗೆ ವೆರೈಟೀಸ್ ನೋಡಾಕತ್ತೀವಿ ನೋಡ್ರಿ. ಈಗ ಇದು ಒಂದು ತೋರಿಸಿದ್ರು, ಬಟ್ ಎಲ್ಲೋ ಎಲ್ಲೋ ಐತಿ, ಫುಲ್ ಡಲ್ ಡಲ್ ಅನ್ಸಾತಿತ್ತು ಅದು ಕಲರ್, ಅಷ್ಟು ಕಾಂಬಿನೇಷನ್ ಚಲೋ ಇದ್ದಿಲ್ಲ ನೋಡ್ರಿ. ಫೈನಲಿ ಇದು ಹೇಳಿದ್ನಲ್ಲ, ಇದು ಒಂಥರ ಗ್ರ್ಯಾಂಡ್ ಲುಕ್, ತ್ರೀ ಕಲರ್ಸ್ ಬಂದು ನೋಡ್ರಿ ಇದ್ರೊಳಗೆ, ಮೋರ್ಪಂಕಿ ಕಲರ್ಸ್ ಅಂತಾರಲ್ಲ ಆ ಟೈಪ್. ಅವ್ರ ಅತ್ತಿಯರಿಗೆ ಚಂದ ಅನಿಸ್ಬೋದು ಅಂತೇಳಿ ಇದೊಂದು ತೊಗೊಂಡ್ವಿ. ಇನ್ನು ಸಾರೀಸ್ ನೋಡ್ರಿ, ಎಷ್ಟು ನೋಡಿದ್ರು ಸಾಗಲ್ಲ ಹಂಗಿಲ್ಲ ನೋಡ್ರಿ. ಇಲ್ಲ ಸಾರಿ ನೋಡಬೇಕೇ ಅನಿಸ್ತೈತಿ. ಬಟ್ ಕಲರ್ಸ್ ಕಾಂಬಿನೇಷನ್ ವೆರೈಟೀಸ್ ಭಾಳ ಇದು ನೋಡ್ರಿ. ಇಲ್ಲಿ ಯಾವ ಥರ ತೊಗೋತೀವಿ ಆ ಥರ. ಅಲ್ಲೆಲ್ಲ ನೋಡ್ಬಿಟ್ಟು ಒಂದು ಮೂರು ಸಾರಿ ಸೆಲೆಕ್ಟ್ ಮಾಡ್ಕೊಂಡ್ವಿ ನೋಡ್ರಿ ಇದ್ರೊಳಗೆ. ಇಲ್ಲಿ ಮೇಲೊಳಗೆ ಇದ್ರೊಳಗೆ ಇನ್ನೊಂದು ಸಾರಿ ನೋಡ್ರಿ, ನಮ್ಮ ದಿವ್ಯಾಗ ಅದು ಭಾಳ ಇಷ್ಟ ಆಗಿತ್ತು, ತೊಗೊಳ್ಳೋ ಮಂಟಿ ಅಂತ ಕಿರಿ ಗಂಡು ಬಿದ್ಲಕ್ಕೆ ಅದಕ್ಕೆ ಅಲ್ಲಿ ತೊಗೊಂಡು ನೆಕ್ಸ್ಟ್ ಅಲ್ಲಿಂದ ಮೂರು ಸಾರಿ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ಬಂದ್ವಿ ನೋಡ್ರಿ. ಸುನಂದಾಗ ಸಾರಿ ತೊಗೋಬೇಕಂತ ಬಂದ್ವಿ. ಇಲ್ಲಿ 3000ಲಿಂದ ಸ್ಟಾರ್ಟಿಂಗ್ 3000, 4000, 5000, 20, 50,000 ಥರ ನೋಡ್ರಿ. ಮ್ಯಾರೇಜ್ ಸಾರಿ ಇರ್ತಾವಲ್ಲ ಈ ಥರ. ಅವ್ರು ಶ್ರೀಮಂತ ಕಾರ್ಯಕ್ರಮಕ್ಕಂದ್ರೆ ಆಲ್ಮೋಸ್ಟ್ ಗ್ರೀನೇ ಬೇಕು ನೋಡ್ರಿ. ಈಗ ಯಾವುದಕ್ಕೆ ಎಂಗೇಜ್ಮೆಂಟಿಗೆ ಆಯಿತು, ಶ್ರೀಮಂತ ಕಾರ್ಯಕ್ರಮ, ಗ್ರೀನ್ ಕಲರ್ ಒಳಗೆ ತೋರಿಸ್ಬಂದ್ವಿ. ಇವರೆಲ್ಲ ಆಲ್ಮೋಸ್ಟ್ ಅಲ್ಲಿ ಇವೆಲ್ಲ ಓಲ್ಡ್ ಅನ್ಸತ್ತಿದ್ದು ನೋಡ್ರಿ ಗ್ರೀನ್. ಅದಕ್ಕೆ ಆಕೆ ಟಿಶ್ಯೂ ಸಾರಿ ತೋರಿಸಂದ್ಲು, ಗ್ರ್ಯಾಂಡ್ ಲುಕ್ ಬರ್ತಾವೆ ಈಗ ಅಂದ್ರೆ. ಟಿಶ್ಯೂ ಒಳಗೆ ನೋಡ್ರಿ ಫುಲ್ ಲೈಟ್ ಕಲರ್ ಇದ್ದು, ಹಾಗಾಗಿ ಲೈಟ್ ಕಲರ್ ಅಂದ್ರೆ ಫುಲ್ ಡಲ್ ಇದ್ದು, ಅವು ಗ್ರೀನು ಅನ್ಸಲಾಗಿದ್ದು. ಬಟ್ ಅವ್ರು ಟಿಶ್ಯೂ ಸಾರಿ ನೋಡ್ರಿ ಫುಲ್ ರಫ್ ಅನ್ಸತ್ತಿದ್ದು. ಅದಕ್ಕೆ ಆಕೆ ಬ್ಯಾಡ ಅನ್ನತ್ಲು. ಒಂದು ಎರಡು ಮೂರು ಥರ ಸಾರಿ ನೋಡಿದ್ವಿ, ಇದು ಫುಲ್ ಗ್ರ್ಯಾಂಡ್ ಅನ್ನಿಸ್ತಿದ್ದು. ಬಟ್ ಆಕಿಗೆ ಯಾಕೋ ಇಷ್ಟ, ನನಗೂ ಇಷ್ಟ ಆಗಲಿಲ್ಲ. ಯಾಕಂದ್ರೆ ಫುಲ್ ಲೈಟ್ ಕಲರ್ ಇದ್ರು ಟಿಶ್ಯೂ ಸಾರಿ, ಲೈಟ್ ಒಳಗೆ ಗ್ರೀನ್ ಒಳಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ಅಷ್ಟೇ ತೊಗೊಂಡ್ಬಿಟ್ಟು ಹೊಂಟ್ವಿ ನೋಡ್ರಿ. ಈಗ ಇನ್ನೊಂದಿಷ್ಟು ಏನಾರು ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ ಫೈನಲ್ ಆಗಿ ಸಾರಿ ಎಲ್ಲ ತೊಗೊಂಡು ಸುನಂದಾಗ ಒಂದು ತೊಗೊಳಿಲ್ಲ, ಬಿಲ್ ಮಾಡ್ಸಾಕತ್ತೀವಿ ನೋಡ್ರಿ. ಈಗ ಇಷ್ಟೇ ತೊಗೊಂಡಿವಿ ಒಂದೇ 3-4 ತೌಸಂಡ್ ಇಲ್ಲೇ ಆಯಿತು. ಅದು ಇದು ತೊಗೊಂಡು ನೋಡ್ರಿ, ಕಟ್ಟರ್ ಅದೆಲ್ಲ ತೊಗೊಂಡಿವಿ, ಇನ್ನೊಂದಿಷ್ಟು ಐಟಮ್ಸ್. ಅದಕ್ಕೆ ಈಗ ಬಿಲ್ ಮಾಡ್ಸಾಕತ್ತಿ ನೋಡ್ರಿ ಫೈನಲ್. ಬಿಲ್ಲಿಂಗ್ ಕೌಂಟ್ರದಂಡ ಎಲ್ಲ ಇಲ್ಲಿ ಕೌಂಟ್ರದ್ದು ಬಿಲ್ದು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಮಸ್ತ್ ಐತೆ ನೋಡ್ರಿ ಎಲ್ಲ ಅಂತ. ಬಟ್ ಡ್ರೆಸ್ಸಸ್ ಅದೆಲ್ಲ ಭಾಳ ಕಾಸ್ಟ್ಲಿ ಇದೆ ನೋಡ್ರಿ, ಅದಕ್ಕೆ ಅಷ್ಟೇನು ತೊಗೊಳಿಲ್ಲ. But sari cheap and best ಯಾರೋ ಮಾಡುವವ್ರಿಗೆ, ಆಮೇಲೆ ಮದ್ವೆಗೆ ಜವಳಿಗೆ ಅದು ಇಲ್ಲಿ ಬಂದ್ರೆ ಓಕೆ ನೋಡ್ರಿ. ಯಾಕಂದ್ರೆ ಸಾರಿ ಜಾಸ್ತಿ ಕಲೆಕ್ಷನ್ಸ್ ಇರ್ತಾವಲ್ಲ, ವೆರೈಟೀಸ್ ಆಫ್ ಸಾರಿ ಸಿಗ್ತಾವೆ.
ಇಲ್ಲಿ ಟರ್ಮಿನಲ್ ಒಳಗೆ ಒಂದಿಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ಒಂದಿಷ್ಟು ಸಾರಿ ತೊಗೊಂಡಿವಿ. ಇನ್ನು ಸುನಂದಾಗ ಸಾರಿ ಸೆಲೆಕ್ಷನ್ ಆಗಲಿಲ್ಲ, ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ. ಅದಕ್ಕೆ ನೆಕ್ಸ್ಟ್ ಮಾರ್ಕೆಟ್ ಒಳಗೆ ಹೊಂಟಿ ನೋಡ್ರಿ, ಅಲ್ಲೊಂದಿಷ್ಟು ಸಾರಿ ನೋಡ್ಬೇಕಂತೇಳಿ ಇಲ್ಲೊಂದು ಎರಡು ಮೂರು ತೊಗೊಂಡಿವಿ. ಬಟ್ ಇನ್ನೊಂದು ಸಾರಿ ತೊಗೋಬೇಕಂತ ಆ ಕಡೆ ಹೊಂಟಿವಿ ನೋಡ್ರಿ.
ಅವ್ರಿಗಷ್ಟೇ ಸಾರಿ ತೊಗೊಂಡ್ವಿ ನೋಡ್ರಿ, ಒಂದು ಮೂರು ನಾಲ್ಕು ಸಾರಿ ತೊಗೊಂಡ್ವಿ. ದಿವ್ಯಾಗ ಒಂದು ಇಷ್ಟ ಆಯ್ತು, ಅದೊಂದು ಸಾರಿ, ಒಂದು ಮೂರು ಸಾರಿ ಅವ್ರಿಗೆ ತೊಗೊಂಡ್ವಿ. ಬಟ್ ಸುನಂದಾಗ ಅಷ್ಟು ಲೈಕ್ ಆಗಲಿಲ್ಲ ನೋಡ್ರಿ. ಹಾಗಾಗಿ ಮಾರ್ಕೆಟ್ ಕಡೆ ಬಂದ್ವಿ ನೋಡ್ರಿ. ಈಗ ಇಲ್ಲಿ ಮಾರ್ಕೆಟ್ ಒಳಗೆ ಒಂದು ಸಾರಿ ಐತಿ. ಲಾಸ್ಟ್ ಟೈಮ್ ದೀಪಾವಳಿ ಟೈಮ್ನಾಗ ತೊಗೊಂಡಿಲ್ಲ ದಿವ್ಯಾ, ಅಲ್ಲಿ ಹೋಗುಂಬಾ ಅಂತಂದ್ಲು. ಹಾಗಾಗಿ ಇಲ್ಲಿ ಬಂದ್ವಿ ನೋಡ್ರಿ. ಈ ಸಾರಿ ಶಾಪು ಮಸ್ತ್ ಐತಿ, ಮೀನಾಕ್ಷಿ ಸಿಲ್ಕ್ ಹೌಸ್ ಅಂತೇಳಿ. ಇಲ್ಲಿ ಸಾರಿ ವೆರೈಟೀಸ್ ಇದು, ಟಿಶ್ಯೂ ಸಾರಿ ಇಲ್ಲಿ ಫೇಮಸ್ ಆಗಿ ನೋಡ್ರಿ. ಲಾಸ್ಟ್ ಟೈಮ್ ತೊಗೊಂಡಿದ್ಲಂತ ಮಸ್ತ್ ಇದ್ದು ಅಂತಂದ್ಲು. ವೆರೈಟೀಸ್ ಆಫ್ ಸಾರಿ ಇದಾವು, ಇಲ್ಲೇ ಹೋಗುಂಬಾ. ನಾನು ಕೆಳಗಡೆ ಕೇಳ್ದಿ, ಬಟ್ ಮೇಲ್ಗಡೆ ನೋಡ್ರಿ ಜಾಸ್ತಿ ಸರ್ ರೇಟ್ ಇದೆಲ್ಲ ಮೇಲ್ಗಡೆ ಇದಾವ ಒಂದು. ಇಲ್ಲಿ ತಗ್ಸಾಕತ್ತೀವಿ ನೋಡ್ರಿ ಸಾರಿ. ಇಲ್ಲಿರ ಲೈಕ್ ಆಗ್ತಾವ ಇಲ್ಲಿ ನೋಡೋಣ ಬರ್ರಿ. ಫಸ್ಟ್ ಒನ್ನಿಗೆ ನೋಡ್ರಿ ಆಕೆ ಟಿಶ್ಯೂ ಸಾರಿ ಒಳಗೆ ತಗ್ಸಿದ್ಲು, ಬಟ್ ಮಸ್ತ್ ಇದೆ ನೋಡ್ರಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಗ್ರ್ಯಾಂಡ್ ಲುಕ್ ಅದಾವ ಅಂತೇಳಿ. ಒಂಥರ ಬೇರೆ ಫುಲ್ ಗ್ರ್ಯಾಂಡ್ ಲುಕ್ ಅನ್ನಿಸ್ತಾವೆ. ಗ್ರೀನ್ ಕಲರ್ದು ಇದು ಇದಕ್ಕೂ ಆಗುತ್ತೆ, ಬಟ್ ಇದಕ್ಕೂ ಸುಕ್ಕು ಚಂದ ಅನಿಸ್ತೈತಿ. ಮತ್ತು ಯಾವಾಗಾದ್ರೂ ಹಾಕೊಳ್ಳೋಕ್ಕೂ ಈಸಿ ಆಗುತ್ತೆ, ಅಷ್ಟೇನು ಇದು ಇದ್ದಿದ್ದಿಲ್ಲ.
ನೋಡ್ರಿ, ಈ ಥರ ಬಂದವು. ನಮ್ಗೆ ಈ ಸಾರಿ ಮಸ್ತ್ ಅನಿಸ್ತು ನೋಡ್ರಿ. ಬಟ್ ಫ್ಲವರ್ ದೊಡ್ಡ ಇದ್ದು, ಹಾಗಾಗಿ ಸಿಂಪಲ್ ಒಳಗೆ ನೋಡ್ಬೇಕಂತೇಳಿ ಇದ್ರೊಳಗೆ ಹುಡ್ಕಾಡಕತ್ತಿದ್ವಿ. ಬಟ್ ಅದು ಏನೇ ಗ್ರ್ಯಾಂಡ್ ಲುಕ್ ತೊಗೊಂಡ್ರು ಗ್ರೀನ್ ಅಂತೂ ಬರಲೇಬೇಕು ನೋಡ್ರಿ. ಯಾಕಂದ್ರೆ ಯಾವುದೇ ಶುಭ ಕಾರ್ಯಕ್ರಮಗ, ಬಟ್ ಎಸ್ಪೆಷಲಿ ಕುಬ್ಸಕ್ಕಾಯ್ತು, ಆಮೇಲೆ ಎಂಗೇಜ್ಮೆಂಟಿಗಾಯ್ತು ಬೇಕೇ ಅಂತಂದರು. ಫೈನಲಿ ಹಂಗೆ ಹಿಂಗೆ ಮಾಡಿ ಒಂದು ಸಾರಿ ತೊಗೊಳಕತ್ತಿದ್ವಿ ನೋಡ್ರಿ. ಇನ್ನೊಂದು ಸಲ ತೋರ್ಸಾಕತ್ತೀನಿ ಅಂಗಡಿ, ಮೀನಾಕ್ಷಿ ಸಿಲ್ಕ್ ಹೌಸ್ ಅಂತೇಳಿ ಗಾಂಧಿ ಚೌಕ್ ಒಳಗೆ ಬರ್ತೈತೆ ನೋಡ್ರಿ ಇದು. ನೋಡಿ, ಇಲ್ಲದವಳ ಇದೇ ಸಾರಿ ಮಸ್ತ್ ಇಷ್ಟ ಆಗಿತ್ತು ನಮ್ಗೆ. ಅದಕ್ಕೆ ಫುಲ್ ಓಪನ್ ಮಾಡಿ ನೋಡಿ ತೋರಿಸ್ಬೇಕಂತೇಳಿ ತೋರ್ಸಂದ್ವಿ, ತೋರ್ಸಾಕತ್ತಾರ ನೋಡ್ರಿ. ಇದೇ ನಂಗೆ ಲೈಕ್ ಆಗಿತ್ತು ಸಾರಿ. ಪರ್ಪಲ್ ಕಲರ್ ಬರ್ತದೆ ನೋಡ್ರಿ. ಬ್ಲೌಸ್ ಪ್ಲೇನ್ ಬರ್ತೈತಿ, ಬಟ್ ಬಾರ್ಡ್ರ್ ಮಸ್ತ್ ಇತ್ತು. ಕಾಂಬಿನೇಷನ್ ಕಾಂಟ್ರಾಸ್ಟ್ ಕಲರ್ ಇತ್ತು ನೋಡ್ರಿ. ಎರಡು ಕಲರ್ ಮಸ್ತ್ ಅನ್ಸಾತಿದ್ದು. ಹಾಗಾಗಿ ಇದೇ ತೊಗೋಬೇಕಂತ ಫೈನಲ್ ಆಗಿ ತೊಗೊಳಕತ್ತೀವಿ. ಓಪನ್ ಮಾಡಿ ನೋಡ್ಬಿಟ್ರೆ ಆಯಿತು ಅಂತೇಳಿ ಹಾಗೆ ವಿಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ತಂಗಿಗೆ ಅದೆಲ್ಲ ತೋರ್ಸಾಕತ್ತಿತ್ತು ನೋಡ್ರಿ. ಇದು ನೋಡ್ರಿ, ಮಸ್ತ್ ಅನಿಸ್ತೈತಿ. ಓಪನ್ ಮಾಡಿದ್ರೆ ಹಾಕೊಂಡಾಗ ಫುಲ್ ರಿಚ್ ಅನಿಸ್ತೈತಿ, ಗ್ರ್ಯಾಂಡ್ ಲುಕ್ ಅನಿಸ್ತೈತಿ ಅಂದ್ಕೊಂಡು ಫೈನಲ್ ಅದನ್ನೇ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಈಗ ಪ್ಯಾಕ್ ಮಾಡ್ಸಾಕತ್ತೀವಿ ನೋಡ್ರಿ. ಆಲ್ಮೋಸ್ಟ್ ಅಲ್ಲೆಲ್ಲ ಸಾರಿ ತೊಗೊಂಡಿದ್ವಲ್ಲ, ಹಂಗಾಗಿ ಇದೊಂದೇ ಸಾರಿ ತೊಗೊಂಡ್ವಿ ಇಲ್ಲಿ, ಮತ್ತೇನು ತೊಗೊಳಿಲ್ಲ ನೋಡ್ರಿ. ಅಲ್ಲಿ ಬರುವಾಗ ಅಲ್ಲೇ ಮೂರು ಸಾರಿ, ಎರಡು ಸಾರಿ, ಒಂದು ಮೂರು ಸಾರಿ ತೊಗೊಂಡು ಮತ್ತೊಂದು ಎಕ್ಸ್ಟ್ರಾನೇ ತೊಗೊಂಡಿದ್ವಿ ಅಲ್ಲಿ. ಇಲ್ಲಿ ಸಾರಿ ಕಲೆಕ್ಷನ್ಸ್ ಎಲ್ಲ ಮಸ್ತ್ ಅದ ನೋಡ್ರಿ. ಆ ಸೈಡು ನೋಡಾಕತ್ತಿರ್ಬೋದು. ಮತ್ತು ಎಸ್ಪೆಷಲಿ ಹೇಳ್ಬೇಕಂದ್ರೆ ಟಿಶ್ಯೂ ಸಾರಿ ಮಸ್ತ್ ಇದ್ವು ಅಲ್ಲಿ. ಎಲ್ಲ ಸಾರಿ ತೊಗೊಂಬಿಟ್ಟು ಕೆಳಗಡೆ ಬಂದ್ವಿ ನೋಡಿ. ಕೆಳಗಡೆ ನೋಡಿ, ನಾರ್ಮಲ್ ಆಗಿ 1000 ಒಳಗಡೆ ಸಾರಿ ಎಲ್ಲ ಇಲ್ಲಿ ಸಿಗ್ತಾವು, 1000 ಮೇಲೆ ಇದ್ದಿದ್ದೆಲ್ಲ ಮೇಲ್ಗಡೆ ಇರ್ತಾವೆ ಅಂತಂದರು. ಅಲ್ಲಿ ನೋಡ್ಕೊಂಬಿಟ್ಟು ನೆಕ್ಸ್ಟ್ ಗಾಂಧಿ ಚೌಕಿಗೆ ಬಂದ್ವಿ ನೋಡಿ. ಒಂದು ಫ್ರೂಟ್ಸ್ ತೊಗೊಂಡ್ರಾಯ್ತು ಚಿನ್ನುಗ ಅಂತೇಳಿ. ಫ್ರೂಟ್ಸ್ ಅವ್ನು ಗಾಂಧಿ ಚೌಕಿಗೆ ಬಂದು ನೋಡ್ರಿ, ಫಿಕ್ಸ್ ಫ್ರೂಟ್ಸ್ ತೊಗೊಂಡೇ ಹೋಗ್ತೀವಿ. ಯಾಕಂದ್ರೆ ನಾವು ಹೇಳೇ ಕಳ್ಸಿರ್ತಾನೆ ನಮ್ಮ ನಂಗೆ ಫ್ರೂಟ್ಸ್ ತೊಗೊಂಬ ಅಂತ. ಅಲ್ಲಿಂದ ಅಲ್ಲಿ ಬಂದೀವಂತ ಏನು LBC market ಒಳಗಡೆ ಬಂದ್ವಿ. ಇಲ್ಲಿ ದಿವ್ಯಾ ಒಂದಿಷ್ಟು ಏನೋ ಕುಬ್ಸಕ್ಕೆ ಹಾಕೊಳಕ್ಕೆ ಅವು ಇವು ಏನೋ ಐಟಮ್ಸ್ ತೊಗೊಳಕತ್ತಿದ್ಲು ನೋಡಿ. ಬ್ರಾಸ್ಲೆಟ್ ತೊಗೊಂಡ್ಲು ನೋಡ್ರಿ, ಬ್ರಾಸ್ಲೆಟ್ ಮಸ್ತ್ ಇದ್ದದು. ಹಿಂಗೆ ಸಾರಿ ಹಾಕೊಂಡಾಗ ಅದು ಗ್ರ್ಯಾಂಡ್ ಲುಕ್ ಕಾಣಿಸ್ತದೆ ಅಂತೇಳಿ ಇಬ್ಬರಿಗೆ ಆಗತ್ತಂತೆ ಬ್ರಾಸ್ಲೆಟ್ ತೊಗೊಳಕತ್ತಿದ್ಲಕ್ಕಿ. ನಾ ಸ್ಟಿಕ್ಕರ್ ಅದು ತೊಗೊಂಡ್ವಿ ಹಾಗೆ, ಸ್ಟಿಕ್ಕರು, ಬ್ರಾಸ್ಲೆಟು, ಇಯರಿಂಗ್ಸು ಅದು ಇದು. ಇಲ್ಲೆಲ್ಲ ಬಂದ ತಕ್ಷಣ ಮುಗೀತು ನೋಡಿ. ಒಂದೇ ಐಟಮ್ಸ್ ತೊಗೊಳೋದಿಲ್ಲ, ಇಲ್ಲಿ ಎಲ್ಲ ಥರ ಐಟಮ್ಸ್ ಇರ್ತವೆ. ಯಾವ್ದು ತೊಗೊಳ್ವಿ ಯಾವ್ದು ಬಿಡಲಿ, ಹಾಗಾಗಿ ಎಲ್ಲನೂ ತೊಗೊಂಡ್ಲಕ್ಕಿ. ಕ್ಲಿಪ್ಸ್ ಅದು ಅದ್ರಾಗ ನೋಡ್ರಿ, ದಿವ್ಯಾ ಅದು ಬಂದ್ರೆ ಸಾಕು ಮುಗೀತು ನೋಡ್ರಿ. ನಾವು ಒಂದು ಎರಡು ಐಟಮ್ಸ್ ತೊಗೊಂಬಂದ್ರೆ ಅವ್ರು ಎರಡು ಮೂರು ಐಟಮ್ಸ್ ತೊಗೋತಾರೆ. ಅವೆಲ್ಲ ತೊಗೊಂಡು ನೆಕ್ಸ್ಟ್ ಇಲ್ಲಿ ಚಿನ್ನುಗೆ ನೋಡ್ರಿ 3R ಆಗ್ಯದ. ಇಲ್ಲಿ ಗಾರ್ಮೆಂಟ್ಸ್ 3R garments ಒಂದು ಎರಡು ಮೂರು ಪ್ಯಾಚ್ ಅದಾವೆ. ಬಟ್ ಇಲ್ಲಿ MR hotel ಒಳಗೆ ಬಾಜು ನೋಡ್ರಿ, ಫಸ್ಟ್ ಟೈಮ್ ಆಗಿದ್ದು ಇದು. ನಿಯರ್ ಇವಾಗ ಆಗ್ಯದಂತ ನೋಡಿ, ನ್ಯೂಲಿ ಆಗ್ಯದಂತ. ಇಲ್ಲಿ ಎಲ್ಲ ಚಲೋ ಅದಾವ ಬಟ್ಟೆ ಅಂತ ಹೇಳಿದ್ರು. ಯಾಕೆ ಚಿನ್ನುಗೆ ಒಂದು ಸೆಟ್ ಡ್ರೆಸ್ ತೊಗೋಬೇಕಂತ ಮಾಡಿದ್ವಿ. ಆಲ್ಮೋಸ್ಟ್ ಈಗ ತೊಗೊಂಡೇ ಇಲ್ಲ ನೋಡ್ರಿ. ಆನ್ಲೈನ್ ಒಳಗೆ ತರಿಸಿದ್ದೆ ಒಂದು ಎರಡು ಮೂರು ಸೆಟ್. ಬಟ್ ಹಿಂಗೆ ಹೊರಗಡೆ ಹಾಕೊಂಡು ಹೋಗಕ್ಕೆಲ್ಲ ಅವೇ ಹಳೆ ಆಗಿದ್ದು ಅಂತ ಇಲ್ಲಿ ಚಿನ್ನುಗೆ ನೋಡಾಕತ್ತೀವಿ ನೋಡ್ರಿ. ಅವ್ನಿಗೆ ಈ ಥರ ಜಾಕೆಟ್ ಟೈಪ್ ಯಾವ ಡ್ರೆಸ್ ಇದ್ದಿದ್ದಿಲ್ಲ ನೋಡ್ರಿ. ಜಾಕೆಟ್ ಟೈಪ್ ಅದಾವು, ಬಟ್ ಅವು ಬ್ಲೆಸರ್ ಅದಾವು. ಹಂಗಾಗಿ ಒಂದು ಎರಡು ಮೂರು ಥರ ತೋರಿಸಿದ್ರು. ಇದೊಂದು ಸೆಟ್ ನೋಡಿದ್ವಿ. ಮತ್ತು ಈ ಥರ ಬ್ಲೆಸರ್ದೆಲ್ಲ ಭಾಳ ಅದಾವು. ಬಸ್ ಒಳಗೆ ಇನ್ನರ್ ವೇರ್ ಹಾಕೊಂಡು ಹಿಂಗೆ ಇದು ಹಾಕೊಂಡ್ರೆ ಒಳಗೆ ನೋಡ್ರಿ, ಈ ಥರ ಟೀ ಶರ್ಟ್ ಮೇಲ್ ಜಾಕೆಟ್ ಈ ಥರ ಇದೊಂದು ಇಷ್ಟ ಆಯ್ತು ನೋಡ್ರಿ. ದಿವ್ಯಾಗೂ ಅದೇ ಇಷ್ಟ ಆಗಿತ್ತು. ಹಾಗಾಗಿ ಇನ್ನೊಂದು ಎರಡು ತೋರಿಸ್ತೀನಿ ನಿಂದಿರ ಅಂದ್ರೆ ಅವರು. ಬಟ್ ನಮ್ಗೆ ಇದು ಇಷ್ಟ ಆಗಿತ್ತು. ಬಟ್ ಸೈಜ್ ನೋಡ್ರಿ, ಇದು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು. ಮೇಲಿಂದ ಕರೆಕ್ಟ್ ಐತಿ, ಬಟ್ ಪ್ಯಾಂಟ್ ಅಷ್ಟೊಂದು ಇದು ಆಗಲಿಲ್ಲ. ಹಾಗಾಗಿ ಇನ್ನೊಂದು ಎರಡು ತೋರಿಸ್ತೀವಿ ನೋಡ್ರಿ ಅಂದ್ರೆ ಅವರು ಇವೆಲ್ಲ ತೋರಿಸಿದ್ರು ನೋಡ್ರಿ. ಒಂದು ಎರಡು ಮೂರು ಸೆಟ್ ತೋರಿಸಿದ್ರು. ಫುಲ್ ಜಾಕೆಟ್ ಬ್ಲೆಸರ್ದೇ ಇದಾವೆ ಆಲ್ಮೋಸ್ಟ್ ಅಲ್ಲಿ. ಇಲ್ಲಿ ಒಂದು ಗ್ರ್ಯಾಂಡ್ ಕುಬ್ಸಕ್ಕೆ ಹಾಕೊಳಕ್ಕಂತ ಗ್ರ್ಯಾಂಡ್ ಕೇಳಿದ್ವಿ ನಾವು. ಗ್ರ್ಯಾಂಡ್ ಅನ್ನೋ ಇದೇ ಥರ ಬರ್ತಾವೆ ಅಂತಂದ್ರೆ ಅವರು. ಬಟ್ ಇವೆಲ್ಲ ಆಲ್ಮೋಸ್ಟ್ ಅಲ್ಲಿ ಹಾಕೋಣ ನೋಡ್ರಿ ಅವ ಮ್ಯಾರೇಜ್ನಾಗ ಹಾಕೊಂಡಿದ್ದೀನಿ ಎರಡು ಮೂರು ಸೆಟ್ ಬ್ಲೆಸರ್ದವು. ಉಳ್ಕಿ ಟೈಮ್ನಾಗ ಯೂಸೇ ಆಗಂಗಿಲ್ಲ ಅವು. ಹಾಗಾಗಿ ಇದು ನೋಡಿ, ಇವೆಲ್ಲ 1000, 2000. ಇಲ್ಲಿ ನೋಡ್ರಿ, ಗಾರ್ಮೆಂಟ್ಸ್ 3R ಒಳಗೆ ನೋಡ್ರಿ, ರೀಸನಬಲ್ ರೇಟ್ ಇರ್ತಾವೆ. ಹೋಲ್ಸೇಲ್ ರೇಟ್ ನೋಡ್ರಿ, ಜಸ್ಟ್ 800, 1000 ರುಪೀಸ್ ಒಳಗೆ ಇರ್ತಾವೆ ಇಲ್ಲೆಲ್ಲನೂ. ಬಟ್ ಗ್ರ್ಯಾಂಡ್ ಇರ್ತಾವೆ ನೋಡಕ್ಕೆ. ಇದು ನೋಡ್ರಿ, ನಾವು ತೊಗೊಂಡಿದ್ದು 780 ರುಪೀಸ್ ನೋಡಿದ್ದು ಜಸ್ಟ್. ನಾವು ಬ್ಲ್ಯಾಕ್ ಕಲರ್ ತೊಗೋಬೇಕಂತ ಅನ್ಕೊಂಡಿವಲ್ಲ, ಬಟ್ ಸ್ವಲ್ಪ ದೊಡ್ಡದೇ ತೊಗೊಂಡು ನೋಡ್ರಿ ಸೈಜ್.
ಇಲ್ಲೆಲ್ಲ ಥರನೂ ನೋಡ್ರಿ ಹುಡುಗಿಯರಿಗೆ ಸಿಗ್ತಾವೆ ಕೆಳಗಡೆ. ಮೇಲ್ಗಡೆ ನೋಡಿ ಹುಡುಗರು ನೋಡ್ಕೊಂಡು ಕೆಳಗಡೆ ಬಂದ್ವಿ. ಚಿನ್ನ ನಮ್ಮ ಗಾದ್ಯಾಗ ಅದು ಸ್ಲ್ಯಾಕದೆಲ್ಲ ಹೇಳಿದ್ಲು ನಮ್ಮ ತಂಗಿ, ಹಾಗಾಗಿ ಫೈನಲ್ ಆಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಇಷ್ಟು 2-3 ಬ್ಯಾಗ್ ಶಾಪಿಂಗ್ ಆಯಿತು. ಅದು ಇದು ತೊಗೊಳಕ್ಕೆ ಹೋಗಿ 2-3 ಸೆಟ್ ತೊಗೊಂಡ್ವಿ. ತೊಗೊಂಡು ಈಗ ಇಲ್ಲಿನ ಏನ್ರ ತೊಗೊಂಡು ತಿನ್ಬೇಕು
ನೋಡ್ರಿ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹೊಂಟಿವಿ ಈಗ. ಟೈಮ್ ಬಂದು ತಿರುಗಿ ಎಷ್ಟು, 9:30 ಆಗೈತಿ. ಹಾಂ ದಿವ್ಯಾ, ಮೊದಲು ಬಂದೆ ಏನಿಲ್ಲ. ಶಾಪಿಂಗ್ ಮಾಡ್ಕೊಂಬಂದು ಸುಸ್ತಾಗಿ 9:30 ಆಯ್ತು ನೋಡ್ರಿ. ಈಗ ಏನಾರ ಸ್ವಲ್ಪ ನಾಷ್ಟಾ ಊಟ ಏನಾರ ಮಾಡ್ಕೊಂಬರ್ಬೇಕಂತ ಬಂದೀವಿ. ನೋಡ್ಕೊಂಡೀನಿ. ದಿವ್ಯಾ ವೆಜ್ ಬಿರಿಯಾನಿ ಆರ್ಡ್ರ್ ಮಾಡಿ ವೇಟ್ ಮಾಡಾತಾಳ. ಬರ್ರಿ ಎಲ್ಲರೂ ನಾಷ್ಟಾ ಮಾಡಮ್. ತಿರುಗಿ ಟೈಮ್ ನೋಡ್ರಿ 10 ಗಂಟೆ ಯಾಕೆ ಬಂದೈತಿ. ಇಷ್ಟೊತ್ತನ ಬರೀ ಶಾಪಿಂಗ್ ಮಾಡೋದೇ ಆಯಿತು. ಅದ್ರಾಗ ಶಾಪಿಂಗ್ ಅಂದ್ರೆ ಮುಗಿದೈತೆ ನೋಡ್ರಿ. ಸಾರಿ ಸೆಲೆಕ್ಷನ್ ಮಾಡೋದು ಲೇಟೇ ಆಗುತ್ತೆ. ಬಲ್ಲಿರೋ ಆ್ಯಕ್ಚುಲಿ ಆಕಿ ಬೇರೆ ಬೇಕಾಗಿತ್ತು. ಆಕಿ ನಾರ್ತ್ ಯಾವ್ದು ದಿವ್ಯಾ, ನಾರ್ತ್ ಆಲಿ ಅಂತ ಇಲ್ಲಿ ಉಡುಪಿ ಸಾಗರ ಒಳಗೆ ಚಲೋ ಐತೆ ನೋಡ್ರಿ. ಅಲ್ಲಿ ಬರೀ 170 ರುಪೀಸ್ ಒಳಗೆ ಎಲ್ಲ ಬರ್ತಿತ್ತತ್ತ. ಬಟ್ ಅದು ಖಾಲಿ ಆಗೈತೆ ನೋಡ್ರಿ, ಟೈಮ್ ಭಾಳ ಆಗ್ಯದ ಅಂತೇಳಿ. ಅದಕ್ಕೆ ಸುಮ್ಮ ವೆಜ್ ಬಿರಿಯಾನಿ ರೈಸ್ ತೊಗೊಂಡ್ಲಕ್ಕಿ. ಅದ್ರೊಳಗೆ ಇಲ್ಲಂತೆ 160 ಒಳಗೆ ಎಲ್ಲ ಫ್ರೂಟ್ ಸಲಾಡು, ಸೂಪು, ಜಾಮೂನು, ಆಮೇಲೆ 2 ತಂದೂರಿ ರೊಟ್ಟಿ, 2 ಥರ ಬಾಜಿ ಎಲ್ಲ ಬರ್ತಿತ್ತಂತೆ. ಬಟ್ ಅದು ಖಾಲಿ ಆಗೈತೆ ನೋಡಿರಿ, ಟೈಮ್ ಆಗ್ಯದ ಅಂತೇಳಿ ಅದಿಲ್ಲ ಅಂದರು. ಅದಕ್ಕೆ ಸುಮ್ಮನೆ ತೊಗೊಂಡ್ವಿ.
ದಿವ್ಯಾಂದು ಆರ್ಡ್ರ್ ಬಂತು ನೋಡಿ. ರೈಸ್ ಹೇಳಿದ್ಲಿಕ್ಕೆ ವೆಜಿಟೇಬಲ್ ರೈಸ್, ಪನ್ನೀರ್ ರೈಸ್ ಹೇಳಿದ್ಲು. ವೆಜಿಟೇಬಲ್ ಪನ್ನೀರ್ ರೈಸ್, ನಮ್ಮ ಮಸಾಲೆ ದೋಸೆ ತೊಗೊಂಡಿದ್ದೆ ನೋಡ್ರಿ. ಆಕಿಂದ ಆರ್ಡ್ರ್ ಬಂದು ಆ್ಯಕ್ಚುಲಿ ಇಷ್ಟು ರೈಸ್ ನಾ ಇಬ್ಬರಿಗೂ ಸಾಕಾಗಿ ನೋಡ್ರಿ, ಸಾಕಾಗಿ ಮತ್ತೆ ಪಾರ್ಸೆಲ್ ತೊಗೊಂಡ್ವಿ.
ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಾಷ್ಟ ಮಾಡಿಬಿಟ್ಟು ನಡ್ಕೊಂಡು ಹೊಂಟೀವಿ ನೋಡ್ರಿ. ಇಲ್ಲಿ ಗಾಡಿ ಅಷ್ಟು ದೂರ ಹಚ್ಚಿ ಟೈಮ್ ತಿರುಗಿ ಅಷ್ಟು 10 ಗಂಟೆ ಆಗ್ಬತ್ತು. ಬರೀ ಗಾಡಿ ಹತ್ರ ಹೋಗಿ ನೋಡಿ ದೂರ ಹಚ್ಚಿಬಿಟ್ಟಿವಿ. ಅಗಳೇ ಫುಲ್ ಟೈಮ್ ಇತ್ತು, ಈಗ ರಾತ್ರಿ ಆಗೈತಿ, ಎಲ್ಲ ಖಾಲಿ ಖಾಲಿ ಆಗೈತಿ ನೋಡ್ರಿ. ಮಾರ್ಕೆಟಿಂದ ಬಂದ್ವಿ ನೋಡ್ರಿ. ಟೈಮ್ ತಿರುಗಿ 10:30 ಆಯಿತು. ಒಂದು ಎಷ್ಟು 6 ಗಂಟೆಗೆ ಅದು ಹೋಗಿದ್ವಿ. 3 ತಾಸು ಆಯ್ತು ನೋಡಿ, 3 ಯಾಕೆ 4 ತಾಸು ಆಯ್ತು ನೋಡ್ರಿ ಶಾಪಿಂಗ್ ಮಾಡಿ ಬಂದ್ವಿ. ಬರೀ ನೋಡ್ರಿ ಎಷ್ಟು ಐಟಮ್ ಇವೆಲ್ಲ ತಂದ್ವಿ. ಇಲ್ಲಿ 3-4 ಸಾರಿ ತಂದ್ವಿ ನೋಡ್ರಿ. ಸಾರಿ ತೋರಿಸ್ತೀನಿ ಬಿಚ್ಚಿ ಯಾವ ಯಾವ ತಂದೇವು ಅಂತೇಳಿ. ಕೆಲವೊಂದು ಐಟಮ್ಸ್ ತಂದೆ ನೋಡ್ರಿ. ಬ್ರಾಸ್ಲೆಟ್ ತೊಗೊಂಡು ದಿವ್ಯಾ ಇದು ಹಾಕೊಳಕ್ಕೆ. ಆಮೇಲೆ ಇದು ಒಂದು ವೆಜಿಟೇಬಲ್ಸ್ ಕಟ್ ಮಾಡೋಕೆ ತೊಗೊಂಡೆ ನೋಡ್ರಿ ಚಾಪಿಂಗ್ ಬೋರ್ಡ್. ಇದು 160 ರುಪೀಸ್ ಬಿತ್ತು ನೋಡ್ರಿ. ಟರ್ಮಿನಲ್ ಒಳಗೆ ತೊಗೊಂಡಿದ್ದು 160 ಅಲ್ಲ. ರೇಟ್ ಬಂದು 308 ಐತಿ, ಬಟ್ ಡಿಸ್ಕೌಂಟ್ ಆಗಿ 160 ಬಿತ್ತು ನೋಡ್ರಿ. ಚಲೋ ಐತಿ. ಮ್ಯಾಪ್ ಇದನ್ನು ಕೊಟ್ಟಾರ ಮತ್ತು ಎರಡೂ ಅದ. ಬಟ್ ನೈಫ್ ಇಲ್ಲ ನೋಡ್ರಿ, ಚಾಕು ಏನು ಬಂದಿಲ್ಲ. ಆಮೇಲೆ ಇವು ಕ್ಲಿಪ್ಸ್ ತೊಗೊಂಡ್ವಿ. ಕ್ಲಿಪ್ಸ್ನು ಜಸ್ಟ್ 50 ರುಪೀಸ್. ಮತ್ತು ಇವು ಸಾರಿ ಅಷ್ಟು ತೊಗೊಂಡ್ವಿ. ಟರ್ಮಿನಲ್ ಒಳಗೆ ಇದೊಂದು ತೊಗೊಂಡ ನೋಡ್ರಿ, ಏನೋ ಗಿಫ್ಟ್ ಅದು ಹಾಕಕ್ಕೆ ಬರ್ತದೆ ಅಂತ ಹೇಳಿದಿವೆ. ಇದು ಹೆಂಗೈತೆ ಓಪನ್ ಮಾಡು. ಜಿಪ್ಪು ಒಳಗೆ ಇದು ಅದಾವನ?
ಬ್ಯಾಂಗಲ್ಸ್ ಹಾಕೋದಿರ್ಬೇಕಿದು.
ಬ್ಯಾಂಗಲ್ಸ್ ಹಾಕಕ್ಕ?
ಹಸಿರು ಬಳೆ ಹಾಕಿಟ್ರೆ ಆಯ್ತು ಬ್ಯಾಂಗಲ್ಸ್.
ಇದ್ರೊಳಗೆ ಬ್ಯಾಂಗಲ್ಸ್ ಹಾಕಿಡೋದು.
ಡೆಕೋರೇಟ್ ಮಾಡಕ್ಕೆ ಚಲೋ, ಮ್ಯಾಗ ಕೂಸು ಟೈಮ್ನಾಗ ಹಾಕಕ್ ಬರ್ತದೆ. ಇಷ್ಟು ತಂದೀವಿ ನೋಡ್ರಿ. ಸಾರಿ ಒಂದು ತೋರಿಸ್ತೀನಿ ಅಂದೆ ರೀ. ಯಾವ ಸಾರಿ ತಂದಿರೈತಿ ಸಾರಿ ತೋರಿಸ್ತೀನಿ ನೋಡ್ರಿ ಈಗ. ಇದು ಫಸ್ಟ್ ಒನ್. ಇದು ಒಂದು ಸಾರಿ ನೋಡ್ರಿ, ದಿವ್ಯಾ ಇಷ್ಟ ಆಯ್ತು ತೊಗೊಂಡ್ಲು. ಸುಮ್ ಕೂಡ ಬರ್ತೈತಿ. ಕಲರ್ ಕಾಂಬಿನೇಷನ್ ಚಂದ ಅನಸ್ತು ಅಂತ ಹೇಳಿ. ಈ ಥರ ಡಬಲ್ ಕಾಂಬಿನೇಷನ್ ಬಂದೈತಿ ನೋಡ್ರಿ. ಪರ್ಪಲ್ ಆಮೇಲೆ ಇದು ಆರೆಂಜ್ ಒಳಗೆ ಬಂದೈತಿ. ಇದು ಬಂದು ಪಲ್ಲು ನೋಡ್ರಿ. ಪಲ್ಲು ಈ ಟೈಪ್ ಬಂದು ಇದು ನೋಡ್ರಿ, ಪಲ್ಲು ಈ ಟೈಪ್ ಬಂದೈತಿ. ಫುಲ್ ಗ್ರ್ಯಾಂಡ್ ಲುಕ್ ಅನಿಸ್ತೈತಿ. ಸಿಂಪಲ್ ಒಳಗೆ ಒಂಥರ ಗ್ರ್ಯಾಂಡ್ ಅನಿಸ್ತೈತಿ. ಕಲರ್ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ. ಇದು ಪಲ್ಲು ಐತಿ. ಇದು ಫುಲ್ ಈ ಥರ ಬಂದೈತಿ. ಇದು ಕೆಳಗಡೆ ಬಂದೈತಿ. ಈ ಥರ ಬಂದೈತಿ. ಮಸ್ತ್ ಅನಿಸ್ತೈತಿ ನೋಡಕ್ಕೂ. ಕಲರ್ ಕಾಂಬಿನೇಷನ್ ಸಿಕ್ಕಿತ್ತು, ಹಂಗಾಗಿ ಇದು ದಿವ್ಯಾ ತಗೊಂಡ. ನೆಕ್ಸ್ಟ್ ಇದೊಂದು ಸಾರಿ ನೋಡ್ರಿ. ಸುನಂದ ಅವ್ರ ಅತ್ತಿಯರಿಗೆ ತಗೊಂಡಿದ್ವಿ. ಒಂಥರ ಅವ್ರಿಗೆ ಲುಕ್ ಅನಿಸ್ತೈತಿ ಅಂತ ಹೇಳಿ. ಫುಲ್ ಗ್ರ್ಯಾಂಡ್ ಐತಿ ಇದು. ಈ ಥರ ಬಂದೈತಿ. ಫುಲ್ ಕಲರ್ ಕಾಂಬಿನೇಷನ್ ಮಸ್ತ್ ಐತಿ. ಗ್ರೀನ್ ಆಮೇಲೆ ಆರೆಂಜ್ ಐತಿ. ಈ ಥರ ಡಬಲ್ ಶೇಡ್ ಬಂದೈತಿ ನೋಡ್ರಿ. ಒಳಗಂತೂ ಎರಡು ಕಲರ್ ಬಂದವು. ಇದು ಈ ಥರ ಅನಿಸ್ತೈತಿ. ಬಟ್ ಇದೇನು ಫುಲ್ ಬಿಚ್ಚಲ್ ನೋಡ್ರಿ, ಯಾಕಂದ್ರೆ ಅವ್ರಿಗೆ ಮಾಡೋದೈತಿ ಹಂಗಾಗಿ. ಇದು ಟರ್ಮಿನಲ್ ಒಳಗೆ ತಗೊಂಡಿದ್ವಿ ಇದೊಂದು ಸಾರಿ. ನೆಕ್ಸ್ಟ್ ಎರಡು ಎರಡು ಸಾರಿ ಸೇಮ್ ಅದ, ಒಂದು ಬಿಚ್ಚಿ ತೋರಿಸ್ತೀನಿ ನೋಡ್ರಿ. ಸುನಂದಾರಿ ಅಲ್ಲಿ ಕುಬ್ಸಕ್ಕೆ ತಗೊಂಡಿದ್ದು. ಈ ಥರ ಬಂದೈತಿ. ಪಿಂಕ್ ಆಮೇಲೆ ಗ್ರೀನ್ ಪಿಂಕ್ ಮಿಕ್ಸ್ ಬಂದೈತಿ ನೋಡ್ರಿ. ಬಾರ್ಡರ್ ಮಸ್ತ್ ಗ್ರ್ಯಾಂಡ್ ಲುಕ್ ಅನಿಸ್ತೈತಿ. ಫುಲ್ ಸಾಫ್ಟ್ ಐತಿ ನೋಡ್ರಿ, ಸಾಫ್ಟ್ ಸಿಲ್ಕ್ ಐತಿ. ಈ ಥರ ಒಂದು ಪಿಂಕ್ ಆಮೇಲೆ ಗ್ರೀನ್ ಮಸ್ತ್ ಐತಿ ನೋಡ್ರಿ. ಸಾರಿ ಮಸ್ತ್ ಕಾಣಿಸ್ತೈತಿ, ಫುಲ್ ಗ್ರ್ಯಾಂಡ್ ಲುಕ್ ಐತಿ. ಇವು ಸೇಮ್ ತಗೊಂಡೆ ನೋಡ್ರಿ ಎರಡು ಸಾರಿ, ಅವ್ರ ಅಲ್ಲೇ ಕುಬ್ಸಕ್ಕೆ ತಗೊಂಡಿದ್ದು. ಇವೆರಡು ಸಾರಿ ಸೇಮ್ ಅದ. ಇಷ್ಟೇ ನೋಡ್ರಿ ಸಾರಿ ತಗೊಂಡಿದ್ದು. ನೆಕ್ಸ್ಟ್ ಇದು ನೋಡ್ರಿ, ಫೈನಲ್ ಸುನಂದನ್ ಸಾರಿ ಇದು. ಯಾಕಿನ ಕುಬ್ಸಕ್ಕೆ ತಗೊಂಡಿದ್ದು. ಗ್ರೀನ್ ಕಲರ್ ತಗೋಬೇಕು ನೋಡ್ರಿ, ಯಾವುದೇ ಫಂಕ್ಷನ್ ಆಗಲಿ, ಎಂಗೇಜ್ಮೆಂಟ್ ಆಗಲಿ, ಮ್ಯಾರೇಜ್ ಆಗಲಿ. ಅದೇ ಗ್ರೀನ್ ಒಳಗೆ ಸ್ವಲ್ಪ ಟಿಶ್ಯೂ ಸಾರಿ ಈ ಸಲ ಫುಲ್ ಟ್ರೆಂಡಿಂಗ್ ಅದಾವ ಅಂತ ಟಿಶ್ಯೂ ಒಳಗೆ ತಗೊಂಡಿವಿ. ಈ ಥರ ಗ್ರೀನ್ ಆಮೇಲೆ ಪರ್ಪಲ್ ಕಾಂಟ್ರಾಸ್ಟ್ ಕಲರ್ ಐತಿ, ಮಸ್ತ್ ಲುಕ್ ಐತಿ ನೋಡ್ರಿ ಇದು. ಫುಲ್ ಈ ಥರ ಬಂದೈತಿ. ಹಿಂಗ್ ಅನಿಸ್ತೈತಿ. ಈ ಥರ ಒಳಗೆ ಡಿಸೈನ್ ಬಂದ ನೋಡ್ರಿ. ಇದು ಪರ್ಪಲ್ ಆಮೇಲೆ ಗ್ರೀನ್ ಮಿಕ್ಸ್ ಐತಿ. ಪಲ್ಲುನು ಈ ಥರ ಐತಿ. ಪಲ್ಲು ಬಂದು ಈ ಥರ ಐತಿ ನೋಡ್ರಿ. ಪರ್ಪಲ್ ಒಳಗೆ ಐತಿ, ಮಸ್ತ್ ಗ್ರ್ಯಾಂಡ್ ಅನಿಸ್ತದೆ. ಕಾಂಟ್ರಾಸ್ಟ್ ಕಲರ್ ಮಾತ್ರ ಕಲರ್ ಕಾಂಬಿನೇಷನ್ ಮಸ್ತ್ ಐತಿ ನೋಡ್ರಿ ಇದು. ಗ್ರೀನ್ ಬೇಕಲ್ಲ, ಹಂಗಾಗಿ ಗ್ರೀನ್ ಮಿಕ್ಸ್ ಮಿಕ್ಸ್ ಗ್ರೀನ್ ಒಳಗೆ ಲೈಟ್ ಗ್ರೀನ್ ತಗೊಂಡಿವಿ. ಇದು ಬ್ಲೌಸ್ ಪೀಸು ಪರ್ಪಲ್ ಬಂದೈತಿ ನೋಡ್ರಿ. ಬಾರ್ಡರ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಬಾರ್ಡರ್ ಅಂತೂ ಮಸ್ತ್ ಐತಿ ನೋಡ್ರಿ. ನೀಟಾಗಿ ಹಾಕೊಂಡ್ರೆ ಮಸ್ತ್ ಲುಕ್ ಅನಿಸ್ತೈತಿ ಕಲರ್ ಕಾಂಬಿನೇಷನ್.
ಆಯ್ತು ನೋಡ್ರಿ ಶಾಪಿಂಗ್. ಇಷ್ಟು ನೋಡ್ರಿ ಮಾರ್ಕೆಟಿಗೆ ಬಂದಿದ್ದೆಲ್ಲ ಅಲ್ಲಿದೆಲ್ಲ ಬಿದ್ದಿದ್ದು ಎಲ್ಲ ಸಾರಿ ಅದೆಲ್ಲ ತೊಗೊಂಡು ಮತ್ತು ನಾಳೆ ಕುಬ್ಸಕ್ಕೆ ಹೋಗಕ್ಕಂತ ರೆಡಿ ಮಾಡಿಟ್ಟಿವಿ ನೋಡ್ರಿ. ನಾಳೆಲ್ಲ ನಾಡ್ದು ಹೋಗ್ತೀನಿ. ಎಲ್ಲ ತೆಗೆದಿಟ್ಟು ಟೈಮ್ ಬಂದ್ಬಿಟ್ಟೈತ್ರಿ. ಬರುವಾಗೆಲ್ಲ ನಾಷ್ಟ ಎಲ್ಲ ಮಾಡ್ಕೊಂಬಂದಿದ್ದಿಲ್ಲ, ಹಂಗೆ ನೀವು ಊಟ ಅಂತೂ ಮಾಡಂಗಿಲ್ಲ. ಹಾಲದೆಲ್ಲ ಕಾಯಿಸಿಟ್ಟು ಏನೇನು ಮಲ್ಕೊಳ್ಳೋ ಟೈಮ್ ಆಯ್ತು ನೋಡ್ರಿ. 12:30 ಆಯ್ತು ಟೈಮ್. ಅಲ್ಲಿಂದ ಬಂದು ಒಂದು ಸ್ವಲ್ಪ ಹೊತ್ತೆಲ್ಲ ಮಾಡಿದ್ರೆ ಟೈಮೇ ಆಯ್ತು ನೋಡ್ರಿ. ಇವತ್ತಿನ ಶಾಪಿಂಗ್ ಒಳಗೆ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.